ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ಮುಂಜಾನೆಯ jeevaswara ಲೂಕನು ಬರೆದ ಶುಭ ಸಂದೇಶ 1ನೇ ಅಧ್ಯಾಯ ವಚನ 28. ಈ ಕ್ರಿಸ್ತ ಜಯಂತಿಯ ಹಬ್ಬದ ಸಮಯದಲ್ಲಿ, ಈ ಕ್ರಿಸ್ತ ಜಯಂತಿ ಅಥವಾ ಕ್ರಿಸ್ತ ಯೇಸುವಿನ ಜನನ ಎನ್ನುವ ಸಮಯದಲ್ಲಿ ಅನೇಕ ಪಾತ್ರಗಳು ಮಹತ್ತರವಾಗಿ ಕಂಡುಬರುತ್ತವೆ. ಮಾತೆ ಮರಿಯಮ್ಮನವರು, ಸಂತ ಜೋಸೆಫರು, ಕುರುಬರು, ಮೂವರು ಜ್ಞಾನಿಗಳು, ಆಕಾಶದಲ್ಲಿ ಕಂಡುಬಂದ ನಕ್ಷತ್ರ, ಗ್ಯಾಬ್ರಿಯಲ್ ದೇವದೂತರು, ಹೀಗೆ ಅನೇಕರು ಆ ಒಂದು ಯೇಸುವಿನ ಜನನದ ಸಮಯದಲ್ಲಿ ಕಂಡುಬಂದರೂ ಸಹ ಆ ಎಲ್ಲ ವ್ಯಕ್ತಿಗಳಲ್ಲಿ ಒಂದು ಶ್ರೇಷ್ಠ ವ್ಯಕ್ತಿ ಅಥವಾ ಒಂದು ಮಹಿಮೆಯ ಪಾತ್ರೆ, ಒಂದು ಮಹತ್ವದ ಪಾತ್ರವನ್ನ ಪಡೆದುಕೊಂಡಿರುವ ವ್ಯಕ್ತಿ ಎಂದರೆ ಮಾತೆ ಮರಿಯಮ್ಮನವರಾಗಿದ್ದಾರೆ. Praise the Lord. ಯಾಕೆಂದರೆ ಸ್ವತಃ ದೇವದೂತನೇ ದೇವರ ಸಂದೇಶವನ್ನು ತೆಗೆದುಕೊಂಡು ಮಾತೆ ಮರಿಯಮ್ಮನವರನ್ನ ಹುಡುಕಿಕೊಂಡು ಬಂದು ದೇವರ ಸಂದೇಶವನ್ನ ಹೇಳುವಾಗ ಅದು ಸಾಧ್ಯ ಅಸಾಧ್ಯ ಎಂಬ ಒಂದು ಗಲಿಬಿಲಿ ಬಂದರೂ ಸಹ ದೇವರ ಚಿತ್ತಕ್ಕೆ, ದೇವರ ವಾಕ್ಯಕ್ಕೆ, ದೈವ ಯೋಜನೆಗೆ ನಾನು ಸಿದ್ಧ, ಇಗೋ ನಾನು ನಿಮ್ಮ ದಾಸಿ ಎಂದು ತನ್ನ ಜೀವನವನ್ನೇ ಮುಡಿಪಾಗಿಟ್ಟಂತ ಶ್ರೇಷ್ಠ ಸ್ತ್ರೀ ಮಾತೆ ಮರಿಯಮ್ಮನವರಾಗಿದ್ದಾರೆ. ಯಾಕೆಂದರೆ ನಮಗೆಲ್ಲರಿಗೂ ತಿಳಿದಿರುವಂತೆ ಆ ಕಾಲದಲ್ಲಿ ಪುರುಷನ ಸಂಪರ್ಕವಿಲ್ಲದೆ ಒಂದು ಹೆಣ್ಣು ಮಗಳು ಗರ್ಭ ಧರಿಸಿದ್ದೇ ಆದರೆ ಆಕೆ ವ್ಯಭಿಚಾರಿ ಎಂದು ಎಣಿಕೆ ಮಾಡಲ್ಪಟ್ಟು ಜನರೆಲ್ಲರೂ ಆಕೆಯನ್ನು ಕಲ್ಲೆಸೆದು ಕೊಲ್ಲುವಂಥದ್ದು ಅಂದಿನ ವಾಡಿಕೆಯಾಗಿತ್ತು. ಅದು ಪ್ರಸ್ತುತ ಸ್ಥಿತಿಯಲ್ಲಿ ಚಾಲನೆಯಲ್ಲಿದ್ದಂಥ ವಿಷಯ. ಆ ಎಲ್ಲ ವಿಷಯಗಳು ತಿಳಿದಿದ್ದರೂ ಸಹ ಪುರುಷನ ಸಂಪರ್ಕವೇ ಇಲ್ಲದೆ ಹೇಗೆ ನಾನು ಮಗುವನ್ನು ಕೊಡಲು ಸಾಧ್ಯ ಎಂದು ಯೋಚನೆ ಬಂದರೂ ಸಹ, ಅನೇಕ ಪ್ರಶ್ನೆಗಳಿಗೆ ಉತ್ತರ ಲಭಿಸದಿದ್ದರೂ ಸಹ ಆಕೆ ಒಂದು ಮುಗ್ಧಳಾಗಿ ಪೂರ್ಣ ಮನಸ್ಸಿನಿಂದ ದೇವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ, ಇಗೋ ನಾನು ದೇವರ ದಾಸಿ, ನನ್ನ ಜೀವನ ನನ್ನ ಜೀವ ನಾನು ಮುಡಿಪಾಗಿ ಕೊಡುತ್ತೇನೆ ದೇವರ ಚಿತ್ತಕ್ಕೆ, ಈ ಲೋಕದಲ್ಲಿ ದೇವರ ಯೋಜನೆ ದೇವರ ವಾಕ್ಯ ನೆರವೇರುವುದಕ್ಕೆ ಎಂದು ತನ್ನನ್ನು ಸಂಪೂರ್ಣವಾಗಿ ಸಮರ್ಪಿಸಿಕೊಂಡ ಶ್ರೇಷ್ಠ ಸ್ತ್ರೀ ಎಂದು ಹೇಳಬಹುದು.
ಲೂಕನು ಬರೆದ ಶುಭ ಸಂದೇಶ 1ನೇ ಅಧ್ಯಾಯ ವಚನ 28. ದೈವಾನುಗ್ರಹ ಭರಿತಳೆ, ನಿನಗೆ ಶುಭವಾಗಲಿ, ಸರ್ವೇಶ್ವರ ನಿನ್ನೊಡನೆ ಇದ್ದಾರೆ. ನಾವೆಲ್ಲರೂ ಕ್ರಿಸ್ತೇಸುವಿನ ಜನನದ ನಂತರ ಇಮ್ಯಾನುವೇಲ್, ದೇವರು ನಮ್ಮೊಡನೆ ಇದ್ದಾರೆ ಎಂದು ಹೇಳ್ತೀವಿ. ಆದರೆ ಮಾತೆ ಮರಿಯಮ್ಮನಿಗೆ ಯೇಸು ಆಕೆಯ ಉದರದಲ್ಲಿ ಜನಿಸುವುದಕ್ಕೆ ಮೊದಲೇ, ರಕ್ಷಣೆಯ ಕಾರ್ಯ ಪ್ರಾರಂಭವಾಗುವುದಕ್ಕೆ ಮೊದಲೇ ದೇವದೂತನು ತಂದಂಥ ಸಂದೇಶ, ದೇವರ ಕೃಪೆಯಿಂದ ತುಂಬಿದ ಸ್ತ್ರೀ ನೀನು, ದೇವರ ಅಪಾರ ಅನುಗ್ರಹಕ್ಕೆ ಪಾತ್ರಳಾದವಳು, ಸರ್ವೇಶ್ವರ ನಿನ್ನೊಡನೆ ಇದ್ದಾರೆ. ಅಂದರೇನು? ಸ್ವರ್ಗಲೋಕ ನಿನ್ನೊಟ್ಟಿಗಿದೆ, ಸ್ವರ್ಗಲೋಕ ನಿನಗಾಗಿ ಕಾದು ನಿಂತಿದೆ, ಸರ್ವೇಶ್ವರ ನಿನ್ನೊಡನೆ ಇದ್ದಾರೆ. ಆದಿಕಾಂಡ 3ನೇ ಅಧ್ಯಾಯ ವಚನ 15ರಲ್ಲಿ ಹವ್ವಳನ್ನ ನೋಡಿ ಆ ಸರ್ಪ ಎಂಬ ಸೈತಾನಕ್ಕೆ ದೇವರು ಶಾಪ ಕೊಟ್ಟ ಮಾತು, ಈ ಮಹಿಳೆಯ ಸಂತತಿ, ಒಂದು ಮಹಿಳೆಯ ಸಂತತಿ ನಿನ್ನ ತಲೆಯನ್ನ ಜಜ್ಜುವುದು. ಆ ಮಹಿಳೆ ದೇವರ ಆಲೋಚನೆಯಲ್ಲಿ ಜಗದುತ್ಪತ್ತಿಗೆ ಮುಂಚೆಯೇ ಸಿದ್ಧವಾಗಿದ್ದಂಥ ಶ್ರೇಷ್ಠ ಮಹಿಳೆ ಮಾತೆ ಮರಿಯಮ್ಮನವರಾಗಿದ್ದಾರೆ. ಸರ್ವೇಶ್ವರ ನಿನ್ನೊಡನೆ ಇದ್ದಾರೆ, ದೇವರ ಕೃಪೆಯಿಂದ ತುಂಬಿದವರು ಎಂದು. ಪವಿತ್ರಾತ್ಮರ ಶಕ್ತಿ ನಿನ್ನ ಮೇಲೆ ಇಳಿದು ಬರುವಾಗ ನಿನ್ನಿಂದ ದೇವರ ಪುತ್ರ ಜನಿಸುವನು. ದೇವರು ಒಬ್ಬ ಮನುಷ್ಯನಾಗಿ ನನ್ನ ಗರ್ಭದಲ್ಲಿ ಜನಿಸುವುದು ಎಂಥ ಮಹತ್ತರವಾದ ಭಾಗ್ಯ. ಒಂದು ಕಡೆ ಸ್ವರ್ಗೀಯ ಆಶೀರ್ವಾದ, ಮತ್ತೊಂದು ಕಡೆ ಈ ಪ್ರಪಂಚದ ಕಷ್ಟ, ದುಃಖ, ನೋವು, ಜನರ ದೂಷಣೆ ಮಾತುಗಳು, ಜನರ ತಿರಸ್ಕಾರ, ಜನರಿಂದ ಏನೆಲ್ಲ ನಿಂದೆ ಅವಮಾನಗಳು ಬರುತ್ತದೆ, ಅವೆಲ್ಲವನ್ನ ಮೀರಿ ಇಗೋ ನಾನು ದೇವರ ದಾಸಿ ಎಂದು ಒಪ್ಪಿಸಿಕೊಟ್ಟವರು. ಮಾತೆ ಮರಿಯಮ್ಮನವರಿಗೆ ಅವರ ಮೇಲಿದ್ದಂಥ ಪ್ರಾಫೆಸಿ ಏನು? ಕನ್ನಿಕೆಯೊಬ್ಬಳು ಗರ್ಭ ತಳೆದು ಪುತ್ರನನ್ನು ಪ್ರಸವಿಸುವಳು. ಕರೆಕ್ಟ್ ಅಲ್ವಾ? ಆತನಿಗೆ ಇಮ್ಯಾನುವೇಲ್ ಎಂದು ಹೆಸರಿಡಲಾಗುವುದು. ಕನ್ನಿಕೆ ಗರ್ಭ ತಳೆದು ಪುತ್ರನನ್ನು ಪ್ರಸವಿಸುವಳು. ಯೆಶಾಯ 7:14 ಬಂದಂಥ ಪ್ರವಾದನೆ. ಮಾತೆ ಮರಿಯಮ್ಮನವರ ಸಮೀಪಕ್ಕೆ ದೇವದೂತ ಗ್ಯಾಬ್ರಿಯಲ ಸಂದೇಶ ತಂದಾಗ ಆಕೆ ಕನ್ನಿಕೆಯಾಗಿದ್ದಳು. ಜೋಸೆಫನವರೊಟ್ಟಿಗೆ, ಸಂತ ಜೋಸೆಫನವರೊಟ್ಟಿಗೆ ನಿಶ್ಚಿತಾರ್ಥ ಆಗಿತ್ತು. ಆದರೆ ಮದುವೆ ಇನ್ನೂ ಆಗಿಲ್ಲ. ಆಕೆಗೆ ಯಾವ ಏನದು ಮದುವೆಗೆ ರಿಜೆಕ್ಷನ್ ಮಾಡಲಿಲ್ಲ.
ಗ್ಯಾಬ್ರಿಯಲ್ ದೇವದೂತ ಹೋದ ನಂತರ ಮನೆಯವರೆಲ್ಲ ಸೇರಿ ನಿಶ್ಚಿತಾರ್ಥ ಮಾಡಿದ್ದ ಜೋಸೆಫನಿಗೆ ಆಕೆಯನ್ನು ಮದುವೆ ಮಾಡಿಕೊಡುತ್ತಿದ್ದಾರೆ. ಆಕೆ ಎಲ್ಲರಿಗೂ ಹೇಳಲಿಲ್ಲ, ನಾನು ಕನ್ನಿಕೆಯಾಗಿ ಉಳಿಬೇಕು, ದೇವರ ಪುತ್ರ ನನ್ನಲ್ಲಿ ಜನಿಸುತ್ತಾನೆ, ನನಗೆ ಮದುವೆ ಬೇಡ ಎಂದು. ಆಕೆ ಒಂದು ವಾಕ್ಯವನ್ನ ನಂಬಿದ್ದರು, ದೇವರಿಂದ ಎಲ್ಲವೂ ಸಾಧ್ಯ. ಮದುವೆ ಆದ ನಂತರವೂ ದೇವರ ಚಿತ್ತ ನನ್ನಲ್ಲಿ ನೆರವೇರಲು ತಡೆ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ, ಸಂತ ಜೋಸೆಫರಿಂದಲೂ ಸಾಧ್ಯವಿಲ್ಲ, ಬೇರೆ ಯಾವ ವ್ಯಕ್ತಿಗಳಿಂದಲೂ ಸಾಧ್ಯವಿಲ್ಲ. ದೇವರು ನನ್ನೊಡನೆ ಇದ್ದಾರೆ, ಸರ್ವೇಶ್ವರ ನನ್ನೊಡನೆ ಇದ್ದಾರೆ, ಅವರು ಮಾಡುವುದೆಲ್ಲವೂ ದೇವರ ಚಿತ್ತ, ದೇವರ ಚಿತ್ತ, ದೇವರ ಚಿತ್ತ ಎಂದು ತನ್ನ ಜೀವನವನ್ನು ಒಪ್ಪಿಸಿಕೊಂಡು ಮಾತೆ ಮರಿಯಮ್ಮನವರು ಜೋಸೆಫನವರನ್ನು ವಿವಾಹವಾದರು. ಆದರೆ ದೈವಾನುಗ್ರಹ ಆಕೆಯ ಮೇಲಿದ್ದ ಕಾರಣ ಮಗು ಜನಿಸುವವರೆಗೂ ಅವರೀರ್ವರು ದೇಹ ಸಂಪರ್ಕವಿಲ್ಲದೆ ಆಕೆ ಕನ್ನಿಕೆಯಾಗಿಯೇ ಉಳಿದುಕೊಂಡರು. ಕನ್ಯತ್ವದಲ್ಲಿಯೇ ಪವಿತ್ರಾತ್ಮರ ಶಕ್ತಿಯಿಂದ ಗರ್ಭಧರಿಸಿ ಪುತ್ರನನ್ನು ಪ್ರಸವಿಸಿದಳು. ಆತನಿಗೆ ಇಮ್ಯಾನುವೇಲ್ ಯೇಸು ಎಂದು ಹೆಸರಿಡಲಾಯಿತು. ಮಾತೆ ಮರಿಯಮ್ಮನವರ ಜೀವನ ದೇವರ ಚಿತ್ತಕ್ಕೆ ವಿಧೇಯವಾಗಿ ದೇವರ ಕೃಪೆಯಿಂದ ತುಂಬಿದ್ದು, ಎಲ್ಲ ಸಮಯ ಸಂದರ್ಭಗಳಲ್ಲಿ ದೇವರ ಚಿತ್ತವನ್ನೇ, ದೇವರ ವಾಕ್ಯವನ್ನೇ ಧ್ಯಾನಿಸುತ್ತಾ ತನ್ನ ಹೃದಯದಲ್ಲಿ ಸಂಗ್ರಹಿಸಿಟ್ಟುಕೊಂಡು ಎಲ್ಲವನ್ನ ಪ್ರೀತಿಯಿಂದ ಸ್ವೀಕಾರ ಮಾಡಿದರು. ಎಷ್ಟರ ಮಟ್ಟಿಗೆ ಸ್ವೀಕಾರ ಮಾಡಿದರು ಎಂದರೆ, ಲೂಕ 11:27-29 ನಾವು ನೋಡ್ತೇವೆ. ಒಬ್ಬ ಮಹಿಳೆ ಪ್ರಭು ಯೇಸು ಸುವಾರ್ತೆಯನ್ನು ಸಾರುವ ಸಮಯದಲ್ಲಿ ಉಚ್ಚ ಸ್ವರದಿಂದ ಕೂಗಿ ಕರೆಯುತ್ತಾಳೆ, ಇಂಥ ಶ್ರೇಷ್ಠ ವ್ಯಕ್ತಿಯಾದ ಪ್ರಭು ಯೇಸುವನ್ನು ತನ್ನ ಉದರದಲ್ಲಿ ಹೊತ್ತು ಹಾಲುಡಿಸಿ ಸಾಕಿ ಸಲಹಿದ ಆ ತಾಯಿ ನಿಜವಾಗಿಯೂ ಭಾಗ್ಯವಂತಳು ಎಂಬುದಾಗಿ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಇಂದು ಮಾತೆ ಮರಿಯಮ್ಮನವರು ಭಾಗ್ಯವಂತರು. ಆ ಕಾಲದಲ್ಲಿ ಲಕ್ಷೋಪಲಕ್ಷ ಕೋಟ್ಯಾನು ಕೋಟಿ ಹೆಣ್ಣು ಮಕ್ಕಳು, ಅದು ಎಷ್ಟೋ ಜನ ಮದುವೆ ಆಗದೆ ಕನ್ಯತ್ವವನ್ನು ಉಳಿಸಿಕೊಂಡು ಕಾದಿದ್ದರು. ಯಾಕೆ? ನಾನು ಕನ್ನಿಕೆಯಾಗಿಯೇ ಇರುತ್ತೇನೆ, ನನ್ನಲ್ಲಿ ಲೋಕರಕ್ಷಕ ಜನಿಸಲಿ, ನಾನು ನನ್ನ ಮದುವೆಯಾಗೋದಿಲ್ಲ, ನಾನು ಕನ್ನಿಕೆಯಾಗಿರುತ್ತೇನೆ, ದೇವರು ನನ್ನನ್ನು ಉಪಯೋಗ ಮಾಡಲಿ ಎಂಬುದಾಗಿ. ಆ ಕೋಟ್ಯಾನು ಕೋಟಿ ಸ್ತ್ರೀಯರಲ್ಲಿ ದೇವರ ಅನುಗ್ರಹಕ್ಕೆ, the favour of god, ದೇವರ ಕೃಪೆಗೆ, ದೈವಾನುಗ್ರಹಕ್ಕೆ ಪಾತ್ರಳಾದ ಶ್ರೇಷ್ಠ ಮಹಿಳೆ ಮಾತೆ ಮರಿಯಮ್ಮನವರಾಗಿದ್ದಾರೆ.
ಆಗ ಯೇಸು ಹೇಳುತ್ತಾರೆ, ಹೌದು, ಮಾತೆ ಮರಿಯಮ್ಮನವರು ಭಾಗ್ಯವಂತರು ನಿಜ, ಅದಕ್ಕಿಂತಲೂ ಇಂದು ದೇವರ ವಾಕ್ಯವನ್ನ ಕೇಳುತ್ತಿರುವ ನೀವು ಮತ್ತು ನಾನು ವಾಕ್ಯವಾದ ಯೇಸುವನ್ನ ನಮ್ಮ ಹೃದಯದಲ್ಲಿ ಸ್ಥಳ ಕೊಟ್ಟು, ನಮ್ಮಲ್ಲಿ ಅವರು ಗರ್ಭ ತಳೆದು, ನಮ್ಮಲ್ಲಿ ಅವರು ಜನಿಸಿ, ನಾವು ಮತ್ತೊಬ್ಬ ಯೇಸುವಾಗಿ ಮಾರ್ಪಟ್ಟರೆ ಅವರಿಗಿಂತಲೂ ಶ್ರೇಷ್ಠರು ಎಂದು ಯೇಸು ಹೇಳುತ್ತಿದ್ದಾರೆ. ಎಂಥ ಒಂದು ಅವಕಾಶ ನೋಡಿ. ಈ ಕ್ರಿಸ್ತ ಜಯಂತಿಯ ಹಬ್ಬದ ಸಮಯದಲ್ಲಿ ಮಾತೆ ಮರಿಯಮ್ಮನವರು ಹೇಗೆ ದೇವರ ಚಿತ್ತಕ್ಕೆ ನಾನು ದಾಸಿ, ದಾಸಿ ಅಂದರೇನು? ಯಜಮಾನನ ಆಳ್ವಿಕೆಗೆ ತಮ್ಮನ್ನು ಒಪ್ಪಿಸಿಕೊಡುವುದು. ಅಲ್ಲಿ ನಮ್ಮ ಸ್ವಂತ ಆಸೆ ಆಕಾಂಕ್ಷೆಗಳು, ನಮ್ಮ ಚಿತ್ತ ಅಲ್ಲ, ದೇವರ ಆಸೆ ಆಕಾಂಕ್ಷೆ, ದೇವರ ಚಿತ್ತ ನೆರವೇರಲಿ ಎಂದು ಎಲ್ಲ ಸಮಯ ಸಂದರ್ಭಗಳಲ್ಲಿ ನಮ್ಮನ್ನು ಒಪ್ಪಿಸಿಕೊಡುವುದು, ದೇವರ ವಾಕ್ಯವಾದ ಯೇಸುವನ್ನು ಪ್ರೀತಿಸಿ ಆ ವಾಕ್ಯದಂತೆ ನಾವು ಜೀವಿಸುವುದೇ ಆಗಿದೆ. ಆಗ ಮಾತೆ ಮರಿಯಮ್ಮನವರು ಹೇಗೆ ಭಾಗ್ಯವಂತರೋ ಹಾಗೆ ನೀವು ಮತ್ತು ನಾನು ಸಹ ಧನ್ಯಳು, ಭಾಗ್ಯವಂತಳು ಎಂದು ದೇವರ ದೃಷ್ಟಿಯಲ್ಲಿ ಎಣಿಕೆ ಮಾಡಲ್ಪಡುತ್ತೇವೆ. ಒಂದು ಕ್ಷಣಕಾಲ ನಾವು ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಮಾತೆ ಮರಿಯಮ್ಮನವರು ಹೇಗೆ ಪ್ರಭು ಯೇಸುವನ್ನ ತನ್ನ ಉದರದಲ್ಲಿ ಹೊತ್ತು ದೈವ ಚಿತ್ತಕ್ಕೆ ವಿಧೇಯರಾದರು, ತದನಂತರ ಅವರ ಜೀವಿತದಲ್ಲಿ ಬಂದ ಎಲ್ಲಾ ಕಷ್ಟ ಸಂಕಟಗಳನ್ನು ಪವಿತ್ರಾತ್ಮರ ಶಕ್ತಿಯಿಂದಲೂ ದೇವರ ಕೃಪೆಯಿಂದಲೂ ಅವರು ಜಯಿಸಿದರು. ದೇವರ ಚಿತ್ತಕ್ಕೆ ತನ್ನ ಜೀವನವನ್ನು ಸಂಪೂರ್ಣವಾಗಿ ಒಪ್ಪಿಸಿಕೊಟ್ಟರು. ಇಂದು ನಾವು ಸಹ ವಾಕ್ಯವಾದ ಯೇಸುವನ್ನ ನಮ್ಮ ಹೃದಯದಲ್ಲಿ ಬರಮಾಡಿಕೊಳ್ಳೋಣ. ಆ ವಾಕ್ಯ ನಮ್ಮಲ್ಲಿ ಜನ್ಮ ತಳೆದು ಅದು ಬೆಳೆದು ನಮ್ಮಲ್ಲಿ ಮಹಿಮೆಯಾಗಿ ಮಾರ್ಪಾಡಾಗುವಂತೆ ನಮ್ಮ ಜೀವನವನ್ನ ದೇವರ ವಾಕ್ಯಕ್ಕೆ, ದೇವರ ಚಿತ್ತಕ್ಕೆ ಒಪ್ಪಿಸಿಕೊಡೋಣ. ಇಗೋ, ನಾನು ನಿಮ್ಮ ದಾಸಿ, ನಿಮ್ಮ ಚಿತ್ತದಂತೆ ನನಗಾಗಲಿ ಎಂದು ಎಲ್ಲ ಸಮಯ ಸಂದರ್ಭಗಳಲ್ಲಿ ನಮ್ಮ ಆಸೆ ಆಕಾಂಕ್ಷೆಗಳು, ಮಾನಸಿಕವಾದ ಆಲೋಚನೆಗಳು, ಚಿಂತೆ ಪೇಚಾಟಗಳನ್ನು ಬದಿಗಿಟ್ಟು ಸರ್ವೇಶ್ವರ ನನ್ನೊಡನೆ ಇದ್ದಾರೆ, ಇಮ್ಯಾನುವೆಲ್ ದೇವರು ನನ್ನೊಡನೆ ಇದ್ದಾರೆ ಎಂಬ ದೃಢ ವಿಶ್ವಾಸದಿಂದ ಈ ಜೀವಿತ ಹೋರಾಟವನ್ನ ವಿಶ್ವಾಸದಲ್ಲಿ ಮುನ್ನಡೆಸಿ ದೇವರಿಗೆ ನೈಜ ಸಾಕ್ಷಿಗಳಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.